ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಮನ್ನೆಲ್ಲ ಹುಬ್ಬಳ್ಳಿಯೊಳಗಿರುವಂಥ ಸಿದ್ಧಾರೂಢರ ಮಠಕ್ಕೆ ಕರ್ಕೊಂಡು ಹೊಂಟೇನಿ ರೀ. ಬರೀ ಸಿದ್ಧಾರೂಢರ ಮಠ ನೋಡೋಣಂತ. ಅತ್ಯಂತ ಸುಂದರವಾದಂಥ ಶ್ರೀ ಸಿದ್ಧಾರೂಢರ ಮಠ. ಮತ್ತು ಆ ಮಠಕ್ಕೆ ನಾವು ಹೋದ್ವಿ ಅಂತಂದು ಹೇಳಂದ್ರೆ ಆ ಮಠದ ತುಂಬ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನುವಂಥ ಒಂದು ನಾದವನ್ನು ನಾವು ಕೇಳ್ಬೋದು. ಬರೀ ಹಂಗಿದ್ರೆ ಇವತ್ತು ನಾನು ಅಜ್ಜನ ಮಠದ ಮುಂದೆ ನಿಂತೀನಿ. ಮಧ್ಯದೊಳಗೆ ಗುರುನಾಥಾರೂಢರದ್ದು ಗದ್ದಿಗೆ ಐತ್ರಿ. ಮತ್ತು ಈ ಕಡೆ ಬಲಗಡೆ ಕೈಲಾಸ ಮಂಟಪ ಐತಿ, ಮತ್ತು ಎಡಗಡೆ ಅಜ್ಜಂದು ಸಿದ್ಧಾರೂಢ ಅಜ್ಜಂದು ಗದ್ದಿಗೆ ಐತ್ರಿ. ಪ್ರತಿಯೊಬ್ಬರು ಖಂಡಿತವಾಗ್ಲೂ ನೀವು ಹುಬ್ಬಳ್ಳಿಗೆ ಬಂದ್ರಿ ಅಂದ್ರೆ ಅಜ್ಜನ ಮಠಕ್ಕೆ ಭೇಟಿ ಕೊಟ್ಟು ಹೋಗ್ರಿ. ನಿಮಗೆಲ್ಲ ಸಂತೋಷ ಅನಿಸ್ತೈತಿ, ಭಾಳ ಮನಸ್ಸಿಗೆ ಆನಂದ ಅನಿಸುತ್ತೆ. ಬರೀ ಹಂಗಿದ್ರೆ ಅಜ್ಜನ ಮಠ ನೋಡ್ಕೊಂಡು ಬರೋಣಂತ. ಇದ ನೋಡ್ರಿ ಸಿದ್ಧಾರೂಢರದ್ದು ಮಠ. ಖಂಡಿತವಾಗ್ಲೂ ನಿಮ್ಗೇನೋ ಸಮಸ್ಯೆಗಳಿದ್ರು ಅಜ್ಜನ ಮಠಕ್ಕೆ ಬಂದು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡ್ಕೊಂಡ್ರಿ ಅಂದ್ರೆ ನಿಮ್ಮ ಸಮಸ್ಯೆಗಳೆಲ್ಲ ಹೊರಟೋಗ್ತಾವು. ಮತ್ತು ಮನೆಯೊಳಗೆ ಸುಖ ಶಾಂತಿ ಸಮೃದ್ಧಿ ನೆಲೆಸ್ತೈತಿ ನೋಡ್ರಿ. ಅಷ್ಟೊಂದು ಇಲ್ಲಿ ಒಂದು ಅಜ್ಜನ ಮಠದ ಮಹಿಮೆ ಅಂತಲೇ ಹೇಳ್ಬೋದು. ಈಗ ನಾನಂತರೂ ಸಣ್ಣ ವಯಸ್ಸಿನವಳಿದ್ದಾಗಿಂತ ನಮ್ಮ ಅಜ್ಜಿ, ನಮ್ಮ ತಾಯಿ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ನಾವು ಅಜ್ಜನ ಮಠಕ್ಕೆ ನಡ್ಕೊತಿದ್ವಿ ರೀ. ಮತ್ತು ಪ್ರತಿ ವರ್ಷ ನಾವು ಕಾರ್ತಿಕ ಮಾಸ ಮತ್ತು ಶ್ರಾವಣ ಮಾಸ ಎರಡು ಸಲ ಅಂತೂ ನಾವು ಎಂಥ ಬರೋದಿಲ್ಲಪ್ಪ ಅಜ್ಜನ ಮಠಕ್ಕೆ ಅಂದ್ರೂ ಎರಡು ಸಲ ಅಂತೂ ನಾವು ಬಂದೇ ಬರ್ತೀವಿ. ಕಾರ್ತಿಕ ಮಾಸದೊಳಗೆ ಕಾರ್ತಿಕ ಹಚ್ಚೋದಕ್ಕೆ ಬರ್ತಿದ್ವಿ, ಶ್ರಾವಣ ಮಾಸದೊಳಗೆ ಅಭಿಷೇಕ ಮಾಡಿಸೋದಕ್ಕೆ ಬರ್ತಿದ್ವಿ. ಇವತ್ತು ನಾ ಇಲ್ಲಿ ಕಾರ್ತಿಕ ಹಚ್ಚಾತೀನಿ ನೋಡಿರಿ, ಕಾರ್ತಿಕ ಹಚ್ಚೋದಕ್ಕೋಸ್ಕರ ಬಂದಿದ್ವಿ ನಾವು. ಖಂಡಿತವಾಗ್ಲೂ ಇದೊಂದು ಒಳ್ಳೆಯ ಅನುಭವ. ನೀವು ಮಠಕ್ಕೆ ಒಂದು ಸಲ ನೀವು ಬಂದ್ರಿ ಅಂದ್ರೆ ನಿಮಗೆ ಅದರ ಅನುಭವ ಖಂಡಿತವಾಗ್ಲೂ ಆಗುತ್ತೆ. ಈಗ ನಾನು ಸ್ವಲ್ಪ ಅಜ್ಜನ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ಸಿದ್ಧಾರೂಢರು ಹನ್ನೆರಡನೇ ಶತಮಾನದೊಳಗೆ ಇದ್ದರು ಮತ್ತು ತಮ್ಮ ನಲವತ್ತನೇ ವಯಸ್ಸಿನೊಳಗೆ ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ಸಿದ್ಧಾರೂಢರು ಸಾಕ್ಷಾತ್ ಶಿವನ ಅವತಾರ ಅಂತಲೇ ಕರೆಯಲ್ಪಡ್ತಿದ್ರು. ಇವರ ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮ. ಇಂಥ ಪುಣ್ಯ ದಂಪತಿಗಳ ಮೂರನೇ ಮಗನೇ ಈ ಸಿದ್ಧಾರೂಢರು. ಬಾಲ್ಯದೊಳಗೆ ಇವರು ಅನೇಕ ಪವಾಡಗಳನ್ನು ಮಾಡ್ತಿದ್ರು. ಇವರ ಪವಾಡಗಳನ್ನು ನೋಡಿದ ಜನ ಇವರು ಸಾಮಾನ್ಯ ಬಾಲಕ ಅಲ್ಲ, ದೇವಮಾನವ ಅಂತಲೇ ಕರೀತಾ ಇದ್ರು. ಇವರು ತಮ್ಮ ಐದನೇ ವಯಸ್ಸಿನಲ್ಲಿಯೇ ಮನೆಯನ್ನು ಬಿಟ್ಟು ಗುರುವಿನ ಹುಡುಕಾಟ ನಡೆಸಿದರು. ಇವರ ಗುರುಗಳಾದ ಜಗದಂಡ ಸ್ವಾಮಿಗಳಲ್ಲಿ ದೀಕ್ಷೆಯನ್ನು ಸ್ವೀಕರಿಸಿದರು. ಇವರಲ್ಲಿ ಅನೇಕ ವೇದ ಶಾಸ್ತ್ರಗಳನ್ನು ಅಭ್ಯಸಿಸಿ ಇವರ ಅನುಮತಿಯನ್ನು ಪಡೆದು ದೇಶ ಪರ್ಯಟನೆ ಮಾಡಿದರು. ನೇಪಾಳ, ಟಿಬೇಟು, ಪಂಜಾಬ, ಕೇದಾರ, ಬದರಿ, ಈ ರೀತಿ ಕಾಶಿ ಸಾಕಷ್ಟು ಕಡೆ ಇವರು ದೇಶಗಳನ್ನು ಇವರು ತಮ್ಮ ಕಾಲ್ನಡಿಗೆಯಲ್ಲೇ ಸಂಚರಿಸಿ ಕೊನೆಗೆ ತಮ್ಮ ನಲವತ್ತನೇ ವಯಸ್ಸಿನೊಳಗೆ ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ಎಲ್ಲ ಜಾತಿಯ ಜನ ಅಜ್ಜನ ದರ್ಶನ ಪಡೆದು ತಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಅದಕ್ಕೆ ಪರಿಹಾರವನ್ನು ಕಂಡು ಸಂತೃಪ್ತರಾಗಿ ಸಂತೋಷದಿಂದ ಮರಳ್ತಾ ಇದ್ದರು. ಪ್ರತಿಯೊಬ್ಬರಿಗೂ ಇವರು ಹೇಳುವ ಮಂತ್ರ ಓಂ ನಮಃ ಶಿವಾಯ, ನಿಮ್ಮ ಎಲ್ಲ ಕಷ್ಟಗಳಿಗೂ ಇದೊಂದೇ ಮಂತ್ರ ಸಾಕು ಅಂತ ಸಿದ್ಧಾರೂಢರು ಪ್ರತಿಯೊಬ್ಬರಿಗೂ ಇದೊಂದು ಮಂತ್ರವನ್ನು ಉಪದೇಶ ಮಾಡ್ತಾ ಇದ್ರು. ಇಂಥ ಸರಳ ಮೂರ್ತಿ ಶ್ರೀ ಸಿದ್ಧಾರೂಢರ ದರ್ಶನವನ್ನು ತಾವೆಲ್ಲ ಹುಬ್ಬಳ್ಳಿಗೆ ಬಂದು ಪಡಿಬೇಕು ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೇಕು ಅಂಥೇಳಿ ನಾನು ಇವತ್ತಿನ ದಿವಸ ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ನಾವಂತೂ ಕುಟುಂಬ ಸಮೇತ ಬಂದು ಇಲ್ಲಿ ಅಜ್ಜನ ಮಠದೊಳಗೆ ಅಭಿಷೇಕ ಮಾಡಿಸ್ತಾ ಇದ್ವಿ. ನಾನು, ನಮ್ಮ ಯಜಮಾನರು, ನನ್ನ ಎರಡು ಮಕ್ಕಳು ನಾವಿಲ್ಲೇ ಅಜ್ಜನ ಮಠದೊಳಗೆ ಅಭಿಷೇಕ ಮಾಡಿಸಿದ್ವಿ. ಮೊದಲಿಗೆ ನಾವೆಲ್ಲ ಸಣ್ಣವರಿದ್ದಾಗ ದೊಡ್ಡ ಮೂರ್ತಿ ಐತಲ್ರಿ ಅಜ್ಜಂದು, ಅಲ್ಲೇನ ಅಭಿಷೇಕ ಮಾಡ್ತಿದ್ರು. ಆ ನಂತರ ಅಜ್ಜನ ಮೂರ್ತಿ ಸಣ್ಣದೈತಲ್ರಿ ಅಜ್ಜನ ಮಠದೊಳಗೆ, ಆ ಮೂರ್ತಿಗೆ ಅಭಿಷೇಕ ಮಾಡ್ತಿದ್ರು. ಆ ನಂತರ ಅಲ್ಲೇ ಮಠದೊಳಗೆ ಪಾದುಕೆಗೆ ಅಭಿಷೇಕ ಮಾಡಿಸ್ತಿದ್ರು. ಈಗಿಲ್ರಿ, ಸಪ್ರೇಟ್ ಸೈಡಿಗೆ ಎರಡು ರೂಮ್ಗಳದಾವು, ಅಲ್ಲೇನ ಅಭಿಷೇಕ ಮಾಡಿಸ್ತಾರೆ ರೀ ಅಜ್ಜಂದು. ನೀವು ಎರಡು ಕಡೆ ಈ ರೀತಿ ಸಿದ್ಧಾರೂಢರು ಮತ್ತು ಗುರುನಾಥ ಆರೂಢರದ್ದು ಎರಡು ಮೂರ್ತಿಗಳನ್ನು ಇಟ್ಟಾರ್ರಿ. ಎರಡು ರೂಮ್ ಮಾಡ್ಕೊಂಡಾರ ಸಪ್ರೇಟಾಗಿ. ಅಲ್ಲೇ ಅಜ್ಜಂದು ಬೆಳ್ಳಿ ಪಾದುಕೆಗಳನ್ನಿಟ್ಟು ಎಲ್ಲರಿಗೂ ಅಲ್ಲೇನ ಅಭಿಷೇಕ ಮಾಡಿಸ್ತಾರೆ. ಭಾಳ ಸುಂದರವಾಗಿ ಅಭಿಷೇಕ ಮಾಡಿಸ್ತಾರೆ. ಅಜ್ಜಂದು ಹಾಡು ಹಾಡ್ತಾರೆ ಮತ್ತು ಅಜ್ಜನ ಮಂತ್ರಗಳನ್ನು ಹಾಡ್ತಾರೆ. ಭಾಳ ಸುಂದರವಾಗಿ ನಮಗೆಲ್ಲ ಅಭಿಷೇಕ ಮಾಡಿಸಿದ್ರು. ಭಾಳನ ಆನಂದ ಆಕೈತ್ರಿ ನಮಗಂತೂ. ಸಿದ್ಧಾರೂಢರ ಮಠಕ್ಕೆ ಹೋಗೋದು ಅಂದ್ರೆ ಭಾಳನ ಖುಷಿ ರೀ. ನಾ ಸಣ್ಣ ವಯಸ್ಸಿನಾಗ ಇದ್ದಾಗಿಂತನೂ ಅಜ್ಜನ ಮಠಕ್ಕೆ ಅವಾಗವಾಗ ಬರ್ತಾನೆ ಇರ್ತೀನಿ. ಮತ್ತು ಸಿದ್ಧಾರೂಢರದ್ದು ಬುಕ್ಕ ಕೂಡ ಸಿಗ್ತೈತ್ರಿ ನಿಮ್ಗೆ, ಸಿದ್ಧಾರೂಢರ ಚರಿತ್ರೆ ಅಂತೇಳಿ ಸಿಗ್ತೈತಿ. ನೀವು ಅದನ್ನು ನಿಮ್ಗೆ ಏನಾದರೂ ಇಷ್ಟಾರ್ಥಗಳು ಈಡೇ ಈಡೇರಬೇಕು, ನಿಮ್ಮ ಸಂಕಲ್ಪಗಳು ಈಡೇರಬೇಕು ಅಂತಂದು ಹೇಳಂದ್ರೆ ನೀವು ಅಜ್ಜನ ಪುಸ್ತಕನ ಏಳು ದಿನದೊಳಗೆ ಓದಿದ್ರಿ ಅಂತಂದು ಹೇಳಂದ್ರೆ, ಅಂದರೆ ಪ್ರತಿದಿನ ಎಂಟು ಅಧ್ಯಾಯನ ಓದಬೇಕು. ಐವತ್ತಾರು ಅಧ್ಯಾಯಗಳದಾವ್ರಿ. ನೀವು ಪ್ರತಿದಿನ ಎಂಟೆಂಟು ಅಧ್ಯಾಯ ಓದಿದ್ರಿ ಅಂದ್ರೆ ನಿಮ್ಗೊಂದು ಎರಡು ತಾಸೊಳಗೆ ಮುಗಿತೈತಿ. ಎಂಟು ಅಧ್ಯಾಯ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಅದಾವು. ನೀವು ಓದಿದ್ರಿ ಅಂದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಈಡೇರ್ತಾವು. ಇದು ನನ್ನ ಸ್ವಂತ ಅನುಭವ. ಆಮೇಲೆ ಇಲ್ಲೊಂದು ತಂಬೂರಿ ಇಟ್ಕೊಂಡಾರ ನೋಡ್ರಿ ಅಜ್ಜಾರು. ಅದು ಸಿದ್ಧಾರೂಢರು ಹೋದಾಗಿನಿಂತ್ರ ಈ ತಂಬೂರಿ ತೆಳಗಿಟ್ಟಿಲ್ಲ ಅಂತ ನೋಡ್ರಿ. ಆಮೇಲೆ ಇದು ನೋಡ್ರಿ ಸಿದ್ಧಾರೂಢರ ಗದ್ದಿಗೆ. ಇಲ್ಲಿ ಒಂದು ದೀಪ ಕೂಡ ಐತಿ. ಆ ದೀಪ ಕೂಡ ಅಜ್ಜ ಇದ್ದಾಗಿಂತ್ರ ಇಂದುವರೆಗೂ ಆ ದೀಪ ಆರಿಲ್ಲ ಮತ್ತು ಅದು ನಂದಾ ದೀಪ ಅಂತಲೇ ಕರೆಯಲ್ಪಡ್ತಾರೆ. ಇದು ನೋಡ್ರಿ ಸಿದ್ಧಾರೂಢರ ಮಠದೊಳಗಿನ ಮೇಲಿನ ಎಲ್ಲ ಒಂದು ಸುಂದರವಾದಂಥ ಕೆತ್ತನೆ ಮತ್ತು ಅದರ ತುಂಬ ಸಿದ್ಧಾರೂಢರ ನಾಮಸ್ಮರಣೆಗಳು, ಸಿದ್ಧಾರೂಢರ ಪವಾಡಗಳನ್ನು ಕೂಡ ತೋರಿಸಿದ್ದಾರೆ. ಇದು ಗುರುನಾಥ ಆರೂಢರದ್ದು ಒಂದು ಗದ್ದುಗೆ ನೋಡ್ರಿ. ಇದು ಗುರುನಾಥ ಆರೂಢರು, ಸಿದ್ಧಾರೂಢರ ಶಿಷ್ಯರು ಇವರು. ಇವ್ರದ್ದು ಒಂದು ಗದ್ದಿಗೆ ಐತೆ ನೋಡ್ರಿ ಇಲ್ಲಿ. ಇವರಂತೂ ಮಾತಾಡ್ತಿರ್ಲಿಲ್ಲ, ಮೌನವಾಗಿ ಇರ್ತಿದ್ರು ಗುರುನಾಥಾರೂಢರು, ಮಾತೇ ಇರ್ತಿರ್ಲಿಲ್ಲ ಇವರು. ಅಜ್ಜ ಇವ್ರ ಕಡೆಂತ್ರ ಮಾತು ತೊಗೊಂಡಿದ್ರಂತೆ, ನಾನು ಮಾತಾಡಿ ಕೆಟ್ಟೆ, ನೀನು ಮಾತಾಡಬೇಡ ಅಂತಂದೇಳಿ ಅಜ್ಜ ಇವ್ರ ಕಡೆಂತ್ರ ಮಾತು ತೊಗೊಂಡಿದ್ದಕ್ಕೆ ಗುರುನಾಥಾರೂಢರು ಮಾತಾಡಿದ್ದಿಲ್ಲ, ಮೌನವಾಗೇ ಇರ್ತಿದ್ರು ನೋಡ್ರಿ. ಇದು ಗುರುನಾಥಾರೂಢರದ್ದು ಒಂದು ಗದ್ದಿಗೆ. ಬಹಳನ ಶಾಂತ ಅನಿಸುತ್ತೆ ರೀ ಇಲ್ಲಿ ಬಂದು ನೋಡೋದ್ರಿಂತ ನಮ್ಗೆ. ಖಂಡಿತವಾಗ್ಲೂ ನೀವೆಲ್ಲರೂ ಒಂದ್ಸಲ ಹುಬ್ಬಳ್ಳಿಗೆ ಬಂದ್ರಿ ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಭೇಟಿ ಕೊಡ್ರಿ. ಮತ್ತು ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲನೂ ಅಜ್ಜಯ್ಯ ದೂರ ಮಾಡ್ತಾನೆ. ಮತ್ತು ನಿಮ್ಮ ಮನೆಯೊಳಗೆ ಸುಖ, ಶಾಂತಿ, ಸಮೃದ್ಧಿ, ಸಂತೋಷ ಎಲ್ಲವೂ ನೆಲೆಸುತ್ತೆ. ಮತ್ತು ಸಿದ್ಧಾರೂಢ ಅಜ್ಜಂದು ಚರಿತ್ರೆ ಕೂಡ ಓದ್ರಿ. ಇದು ಕೈಲಾಸ ಮಂಟಪ ನೋಡ್ರಿ. ಇಲ್ಲೇ ಅಜ್ಜ ಇದ್ದಾಗ ಇಲ್ಲಿ ಪ್ರವಚನ ಮಾಡ್ತಿದ್ರಂತೆ ಪ್ರತಿ ದಿವಸ. ಇದು ಕೈಲಾಸ ಮಂಟಪ ಅಂತ ಕರೆಯಲ್ಪಡುತ್ತೆ. ಇದು ಕೂಡ ಬಹಳ ಸುಂದರವಾಗೈತಿ. ಮಠ ಮಾತ್ರ ಬಹಳ ಸುಂದರವಾಗಿ ಕಟ್ಟಿದ್ದಾರೆ. ಮತ್ತು ಇಲ್ಲಿ ಸುತ್ತಲೂ ಸಿದ್ಧಾರೂಢರ ಕೆಲವೊಂದು ಹಿತವಚನಗಳನ್ನು ಗೋಡೆ ಮೇಲೆಲ್ಲ ಬರ್ದಾರೆ ನೋಡ್ರಿ.
ನೋಡ್ರಿ, ಇಲ್ಲಿ ಇದೆಲ್ಲ ಕೈಲಾಸ ಮಂಟಪದ ಒಂದು ದೃಶ್ಯ. ಇಲ್ಲಿ ಏನಾದರೂ ಅಜ್ಜಂದ ಶ್ರಾವಣ ಮಾಸದೊಳಗಾಗಲಿ ಕಾರ್ತಿಕ ಮಾಸದೊಳಗಾಗಲಿ ಏನಾದರೂ ಫಂಕ್ಷನ್ಸ್ ಇದ್ದು ಅಂದ್ರೆ ಎಲ್ಲ ಫಂಕ್ಷನ್ಗಳನ್ನು ಈ ಮಠದೊಳಗನ ಮಾಡ್ತಾರೆ ನೋಡ್ರಿ. ಕೈಲಾಸ ಮಂಟಪದೊಳಗೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ನಾವಂತೂ ಸಾಕಷ್ಟು ಸಲ ಅಂದ್ರೆ ಹುಬ್ಳಿಗೆ ಬಂದಾಗೆಲ್ಲ ನಾವು ಅಜ್ಜನ ಮಠಕ್ಕೆ ಬಂದನ ಹೋಗುದ್ರಿ. ಖಂಡಿತವಾಗ್ಲೂ ನೀವು ಕೂಡ ಹುಬ್ಬಳ್ಳಿಗೆ ಹೋದ್ರೆ ಅಜ್ಜನ ಮಠಕ್ಕೆ ಹೋಗಿ ಬರ್ರಿ. ಮತ್ತು ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಲಿ, ನೀವು ಕೂಡ ಸಂತೋಷವಾಗಿರಲಿ ಮತ್ತು ಅಜ್ಜನ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅನ್ನೋದು ನನ್ನ ಆಶಯ. ಮತ್ತೊಮ್ಮೆ ನಿಮ್ಗೆ ಅಜ್ಜನ ಮಠ ಪೂರ್ತಿಯಾಗಿ ತೋರಿಸ್ತೀವಿ ನೋಡ್ರಿ. ಇದು ನೋಡ್ರಿ ಪೂರ್ತಿಯಾಗಿ ಅಜ್ಜನ ಮಠ, ಸಿದ್ಧಾರೂಢ ಅಜ್ಜನ ಮಠ. ಮತ್ತು ಇಲ್ಲಿ ನೀವು ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ದೂರ ದೂರಿಂತ್ರ ಊರುಗಳಿಂದ ಬಂದಿದ್ರೆ ಇಲ್ಲಿ ಇಳ್ಕೊಳೋದಕ್ಕೆ ಸಾಕಷ್ಟು ರೂಮ್ಸ್ಗಳು ಕೂಡ ಅದಾವು. ಎಲ್ಲ ರೀತಿಯ ವ್ಯವಸ್ಥೆ ಕೂಡ ಐತಿ. ಮತ್ತು ಪ್ರಸಾದಕ್ಕೆ ಊಟದ ವ್ಯವಸ್ಥೆ ಕೂಡ ಇರ್ತೈತಿ. ಮಧ್ಯಾಹ್ನ ರಾತ್ರಿ ಊಟ ಇರ್ತೈತಿ. ಮತ್ತು ಬೆಳಿಗ್ಗೆ ಟಿಫಿನ್ ಕೂಡ ಕೊಡ್ತಾರೆ ಇಲ್ಲೇ. ಎಲ್ಲ ರೀತಿಯ ಅನುಕೂಲಗಳು ಕೂಡ ಅಜ್ಜನ ಮಠದೊಳಗೆ ನಿಮ್ಗೆ ಸಿಗ್ತಾವು. ಖಂಡಿತವಾಗ್ಲೂ ನೀವು ಅಜ್ಜನ ಮಠಕ್ಕೆ ಒಂದು ಸಲ ಭೇಟಿ ಕೊಡ್ರಿ. ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಅಜ್ಜನ ಮೆಟ್ ಮಠದ ಬಗ್ಗೆ ನಾನು ಸ್ವಲ್ಪ ನನ್ನ ತಿಳಿದ ಮಟ್ಟಿಗೆ ಮಾಹಿತಿಯನ್ನು ಕೊಟ್ಟೀನಿ. ಅದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. Thank you.